ಮೂಲತ್ವ ವಿಶ್ವ ಪ್ರಶಸ್ತಿ 2025 ಇದು ಮೂಲತ್ವ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಕೊಡಬಡುವ 11ನೆಯ ಮೂಲತ್ವ ವಿಶ್ವ ಪ್ರಶಸ್ತಿ. ಈ ವಿಶ್ವ ಪ್ರಶಸ್ತಿಯ ಪ್ರಯುಕ್ತ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ, ಟಿವಿ ಮಾಧ್ಯಮದವರಿಗೆ ಹಾಗೂ ಆಡಿಯೋ ವಿಜುವಲ್ ಎಲ್ಲ ಮಾಧ್ಯಮದವರಿಗೆ ನಾನು ಸಂಸ್ಥೆಯ ಪರವಾಗಿ ಹಾಗೂ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀಯುತ ಪ್ರಕಾಶ್ ಕೋಟ್ಯಾನ್ ಹಾಗೂ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಇದೀಗ ಸಂಸ್ಥೆಯ ಬಗ್ಗೆ ಹಾಗೂ ಮುಂದಿನ ದಿನದಲ್ಲಿ ನಡೆಯಲಿರುವ ಮೂಲತ್ವ ವಿಶ್ವ ಪ್ರಶಸ್ತಿ 2025 ಇದರ ಕಿರು ಪರಿಚಯ ನೀಡಲಿರುವವರು ಸಂಸ್ಥೆಯ ಅಧ್ಯಕ್ಷರಾದ, ಸಂಸ್ಥಾಪಕರಾದ ಶ್ರೀಯುತ ಪ್ರಕಾಶ್ ಕೋಟ್ಯಾನ್.
ಪ್ರತಿ ವರ್ಷ ನಡೆಯುವ ನಮ್ಮ ಮೂಲತ್ವ ವಿಶ್ವ ಪ್ರಶಸ್ತಿ ಕಾರ್ಯಕ್ರಮ ಈ ವರ್ಷ 11ನೇ ವರ್ಷದ ಮೂಲತ್ವ ವಿಶ್ವ ಪ್ರಶಸ್ತಿ ಕಾರ್ಯಕ್ರಮ. ನಿರಂತರ 10 ವರ್ಷದಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬಂದಿದ್ದೇವೆ. ನಿಮಗೆಲ್ಲ ತಿಳಿದ ಪ್ರಕಾರ 2015ರಿಂದ ಈ ಕಾರ್ಯಕ್ರಮವು ನೆರವೇರುತ್ತಾ ಬಂದಿದೆ. ಯಾರಿಗೆಲ್ಲ ಪ್ರಶಸ್ತಿ ಕೊಟ್ಟಿದ್ದೇವೆ, ನಮ್ಮ ಪತ್ರಿಕಾಗೋಷ್ಠಿಯ ಪೇಪರ್, ನಮ್ಮ ಪ್ರೆಸ್ ರಿಲೀಸಲ್ಲಿ ಇದೆ. ಈ ವರ್ಷದ ವಿಶ್ವ ಪ್ರಶಸ್ತಿಯನ್ನು ನೆಲೆ ಫೌಂಡೇಶನ್ ಮಂಗಳೂರು, ಸಾರಿ, ಬೆಂಗಳೂರು ಇವರಿಗೆ ಕೊಡ್ತಾ ಇದ್ದೇವೆ. ಈ ನೆಲೆ ಫೌಂಡೇಶನ್ ಬ್ಯಾಂಗ್ಳೂರಲ್ಲಿರುವ ಒಂದು ಸಂಸ್ಥೆ. ಇಡೀ ಕರ್ನಾಟಕದಲ್ಲಿ ಸುಮಾರು 12 ಸಂಸ್ಥೆಗಳಿದೆ. ಈ ಅನಾಥ ಮಕ್ಕಳನ್ನು, ಪಾಪದ ಮಕ್ಕಳನ್ನು ಹಾಗೂ ಸಿಂಗಲ್ ಪೇರೆಂಟ್ ಇರುವ ಮಕ್ಕಳನ್ನು ಅಥವಾ ತಂದೆ ತಾಯಿ ಇಲ್ಲದ ಮಕ್ಕಳನ್ನು ಅಥವಾ ಸ್ಲಮ್ಮಲ್ಲಿರುವ ಈ ಮಕ್ಕಳನ್ನು ತಂದು ಈ ಸಂಸ್ಥೆಯು ಸಾಕಿ ಸಲಹಿ ಒಂದು ವ್ಯಕ್ತಿಯಾಗಿ ನಿರ್ಮಾಣ ಮಾಡುವ ಸಂಸ್ಥೆ. ಈ ಮಕ್ಕಳನ್ನು ಪಾಲನೆ ಮಾಡುವ ಸಂಸ್ಥೆಗಳು ಹಲವಾರಿದೆ. ನಾನು ಹಲವಾರು ಕಂಡಿದ್ದೇನೆ. ಇದೊಂದು ಮಾತೊಂದು ವಿಶೇಷವಾಗಿದೆ. ನಿಮಗೆ ಗೊತ್ತಿದ್ದ ಪ್ರಕಾರ ನಮ್ಮ ಮೂಲತ್ವ ವಿಶ್ವ ಪ್ರಶಸ್ತಿ ನಾವು ಆಯ್ಕೆ ಮಾಡುವಾಗ ಹಲವೊಂದು ರೂಪುರೇಷೆಗಳನ್ನು ನಾವು ನೋಡ್ತೇವೆ. ನೀವು ನೋಡಿರ್ಬೋದು, ವರ್ಲ್ಡ್ ವೈಡಲ್ಲಿ ನಾವು ಇಡೀ ಪ್ರಪಂಚದಲ್ಲಿ ಒಬ್ಬರನ್ನು ಆಯ್ಕೆ ಮಾಡೋದು. ಇದು 11ನೇ ವರ್ಷ, ಗೊತ್ತಿದೆ ನಿಮಗೆಲ್ಲರಿಗೂ. ಸೊ ಇದು ಕೂಡ ಹಾಗೆ. ಈ ಆಯ್ಕೆ ಸಮಿತಿಯಲ್ಲಿ ನಾವು ಮಾಡುವಾಗ ಅಲ್ಲಿ ವೈಯಕ್ತಿಕವಾಗಿ ಅಲ್ಲಿ ಹೋಗಿ ನಾವು ನೋಡಿ, ಮತ್ತೆ ನಮ್ಮ ಕೆಟಗರಿಯಲ್ಲಿ ಅಥವಾ ನಮ್ಮ ರೂಪುರೇಷದಲ್ಲಿ ಈ ಸಂಸ್ಥೆ ಬರುತ್ತದೆ ಅಂತ ನೋಡಿದ ನಂತರ ನಾವು ಇದನ್ನು ಸೆಲೆಕ್ಟ್ ಮಾಡಿದ್ದು. ಅಲ್ಲಿ ಕೇವಲ ಮಕ್ಕಳಿಗೆ ಊಟ ವಸತಿ ಮಾತ್ರ ಕೊಡೋದಲ್ಲ, ಅಲ್ಲಿ ಪ್ರತಿಯೊಂದು ಮಕ್ಕಳ ಜೀವನವನ್ನು ರೆಡಿ ಮಾಡ್ತಾರೆ. ನಾನು ಕಂಡ ಪ್ರಕಾರ ಅಲ್ಲಿಂದ ಒಬ್ಬ ಮಗು, ಅದು ಹೆಣ್ಣಾಗಲಿ ಗಂಡಾಗಲಿ, ಎಲ್ಲ ಕಲ್ತುದು ಒಂದು ವ್ಯಕ್ತಿಯಾಗಿ ಹೊರಗೆ ಬರುವಾಗ ಆ ಮಕ್ಕಳನ್ನು ಸಮಾಜದಲ್ಲಿ ಯಾರು ತಿರಸ್ಕಾರ ಮಾಡಲಿಕ್ಕಿಲ್ಲ ಅಂತ ರೂಪುರೇಷೆ ಕೊಟ್ಟು ತಯಾರು ಮಾಡ್ತಾರೆ.
ನಾಡ್ದು ಅವರು ಬರ್ತಾರೆ ಕಾರ್ಯಕ್ರಮಕ್ಕೆ, ನೀವು ಅವರ ಬಗ್ಗೆ ಅವರಿಂದಲೇ ಕೇಳ್ಬೋದು. ಒಂದು ಶಿಸ್ತುಬದ್ಧವಾದ ಕ್ರಮಬದ್ಧವಾದ ಒಂದು ದೇಶವನ್ನು, ದೇಶದ ಪ್ರಜೆಯಾಗಿ, ದೇಶದ ರಕ್ಷಕರಾಗಿ ಒಂದು ಆಯ್ಕೆ ಮಾಡುವ ಸಂಸ್ಥೆ. ವಿವಿಧ ರೂಪದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಬಹುಶಃ ಈಗ ಸದ್ಯದಲ್ಲಿ ಕುಂದಾಪುರದಲ್ಲೂ ಒಂದವರು ಸಂಸ್ಥೆ ಪ್ರಾರಂಭ ಮಾಡ್ತಿದ್ದಾರೆ. ನೆಲೆಯ ಟೋಟಲ್ 12 ಸಂಸ್ಥೆಗಳಿವೆ ಆಲ್ ಓವರ್ ಕರ್ನಾಟಕದಲ್ಲಿ. ಈಗ ಈ ಸಂಸ್ಥೆಯು ಮಂಗಳೂರಿನಲ್ಲಿ ಆಯ್ಕೆ ಹೇಗೆ ಮಾಡಿದ್ದೇವೆ, ಇದಕ್ಕೆ ಇದರದ್ದೇ ಆದ ದೊಡ್ಡ ಹಿನ್ನೆಲೆ ಇತ್ತು. ನಾವು ತುಂಬ ಸರ್ಚ್ ಮಾಡಿದ ನಂತರ ಈ ಸಂಸ್ಥೆಯನ್ನು ನಾವು ಆಯ್ಕೆಗೊಳಿಸಿದೆವು. ಸೊ ಇದರಲ್ಲಿ ಅವರ ಸೃಷ್ಟಿಗಳು ಅಥವಾ ಅವರು ಅಲ್ಲಿರುವ ಕಾರ್ಯನಿರ್ವಹಿಸುವವರು ಒಂದು ಶಿಸ್ತುಬದ್ಧವಾಗಿ ಕ್ರಮಬದ್ಧವಾಗಿ ಎಲ್ಲೂ ಮೇಲು ಕೀಳು ಆಗದಂತೆ ನೋಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಶಾರದಾ ವಿದ್ಯಾಲಯದ ನವೆಂಬರ್ 16 ಶಾರದಾ ವಿದ್ಯಾಲಯದಲ್ಲಿ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ವಾಮನ್ ಶೆಣೈ ಅವರು ಬರ್ತಾ ಇದ್ದಾರೆ, ಜಿ ಶಂಕರ್ ಬರ್ತಾ ಇದ್ದಾರೆ ಉಡುಪಿದು, ಆಮೇಲೆ ಭಾರತ್ ಕೋಆಪರೇಟಿವ್ ಬ್ಯಾಂಕ್ನ ಸೂರ್ಯಕಾಂತ್ ಜಯಸೂರ್ಣ ಬರ್ತಾ ಇದ್ದಾರೆ, ಹಾಗೂ MB Puranik ಅವರು ಬರ್ತಾ ಇದ್ದಾರೆ. Then Ravi Rai, ನಮ್ಮ ಸೋ ಫ್ರಮ್ ಸು ಅವರನ್ನು ತುಂಬ ಆತ್ಮೀಯರು, ಅವರು ಬರ್ತಾ ಇದ್ದಾರೆ, ಅಲ್ಲಿ ಅದರ ಪ್ರೊಡ್ಯೂಸರ್ ಮತ್ತು ಹಲವಾರು ಗಣ್ಯರುಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಈ ವರ್ಷದ ಕಾರ್ಯಕ್ರಮದಲ್ಲಿ ಎಲ್ಲ ರೂಪದಲ್ಲಿ ಎಲ್ಲರೂ ಸಹಕರಿಸಿದರು, ನಮಗೆ ಎಲ್ಲರೂ ಸಹಕರಿಸಿದ್ದಾರೆ ಎಲ್ಲರೂ. ನಿಮಗೆ ತಿಳಿದ ಪ್ರಕಾರ ಪ್ರತಿ ವರ್ಷವೂ ನಾವು ಈ ಮಂಗಳೂರಲ್ಲಿ ಈ ಕಾರ್ಯಕ್ರಮ ಮಾಡೋದು. ಒಂದು ವರ್ಷ ಮಾತ್ರ ನಾವು ಸುಕ್ರಿ ಬೊಮ್ಮಗೌಡ ಅವರಿಗೆ ಹುಷಾರಿಲ್ಲ ಅಂತ ಹೇಳಿ ನಾವು ಅವರ ಮನೆಗೆ ಹೋಗಿ ಅವಾರ್ಡ್ ಕೊಟ್ಟದ್ದು. ಈ ವರ್ಷ ಶಾರದಾ ವಿದ್ಯಾಲಯದಲ್ಲಿ ಪ್ರತಿ ವರ್ಷ ಈ ಪ್ರತ್ಯೇಕ ಮಾಧ್ಯಮದವರು ನನ್ನ ಕೆಲವೊಂದು ಆತ್ಮೀಯರಿದ್ದಾರೆ, ಲೈಕ್ ಹರ್ಷ ಸರ್ ಇದ್ದಾರಲ್ಲ, ನನ್ನ ತುಂಬ ಆತ್ಮೀಯರು, ಅವರೇ ಕೇಳ್ತಾರೆ ನಾನು ಕೆಲವೊಮ್ಮೆ ನೆಕ್ಸ್ಟ್ ಯಾರು ಪ್ರಕಾಶ್ ನಿಮ್ಮದು ಅಂತ. ಪ್ರತಿ ವರ್ಷ ನಮ್ಮ ತುಂಬ ಮಿತ್ರರು ಕೇಳ್ತಾರೆ, ನಿಮಗೆ ಕೂಡ ಇದರ ಬಗ್ಗೆ ಗೊತ್ತಿದೆ. ಸೊ ಈ ವರ್ಷದ ಒಂದು ವಿಶೇಷವಾಗಿ ನಡೆಯುವ ಕಾರ್ಯಕ್ರಮ 10 ವರ್ಷದಲ್ಲಿ ವಿಶೇಷವಾಗಿ ನಡೆದಿದೆ. ಆದರೂ ಕೂಡ ಈ ವರ್ಷ ಇನ್ನೂ ವಿಶೇಷವಾಗಿ ಒಂದು ಬೇರೆ ರೂಪುರೇಷದಲ್ಲಿ ಈ ಕಾರ್ಯಕ್ರಮ ಕೊಂಡೊಯ್ತಾ ಇದ್ದೇವೆ. ಈ ವರ್ಷ ನಮ್ಮ ಮೂಲತ್ವ ವಿಶ್ವ ಪ್ರಶಸ್ತಿಯ ಸಂಚಾಲಕರಾಗಿ ನಾನು ಜಯಕುಮಾರ್ ಸರನ್ನು ಮಾಡಿದ್ದೇವೆ. ಇವರು ತುಂಬ ಸಮಾಜ ಸೇವೆಯಲ್ಲಿ ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು. ಅದಕ್ಕೋಸ್ಕರ ನಮ್ಮೊಂದಿಗೆ ಸದಾ 3 ತಿಂಗಳಿಂದ ನಿರಂತರ ನಮ್ಮೊಂದಿಗೆ ಕೆಲಸ ಮಾಡ್ತಿದ್ದಾರೆ. ಕೆಲವೊಂದು ಮಾಹಿತಿಯನ್ನು, ಕೆಲವೊಂದು ಅನುಭವವನ್ನು ಜಯಕುಮಾರ್ ಸರ್ ನಿಮ್ಮಲ್ಲಿ ಹಂಚಿಕೊಳ್ಳಲಿಕ್ಕೆ ಇಚ್ಛೆ ಪಡ್ತಾರೆ.
ಪ್ರಶಸ್ತಿಯನ್ನು ಅವರ ಸೇವೆಯನ್ನು ಗುರುತಿಸಿ ಕೊಡ್ತಾ ಬಂದಿದ್ದಾರೆ. ಅದರಲ್ಲಿ ಹಲವರಿಗೆ ಪದ್ಮಶ್ರೀ ಅಂತ ದೊಡ್ಡ ಅವಾರ್ಡ್ ಕೂಡ ಲಭಿಸಿದೆ. ಈ ಬಾರಿಯ ಏನು ನಾವು ಮೂಲತಃ 11ನೇ ವಿಶ್ವ ಅವಾರ್ಡನ್ನು ನೆಲೆ ಫೌಂಡೇಶನ್ ಬೆಂಗಳೂರು ಅವರ ಬೇರೆ ಈ ಅನಾಥಾಶ್ರಮ ಇರ್ಬೋದು, ವೃದ್ಧಾಶ್ರಮ ಮಕ್ಕಳನ್ನ ಒಂದು ಆರೈಕೆ ಮಾಡ್ತಕ್ಕಂಥದ್ದು ಅದು ಬೇರೆ. ಇದು ವಿಶಿಷ್ಟವಾಗಿ ಆ ಅನಾಥ ಮಕ್ಕಳನ್ನು ಈಗಾಗಲೇ ಸಂಸ್ಥಾಪಕರು ಹೇಳಿದರು, ಈ ದುಶ್ಚಟಗಳಿಗೆ ಬಲಿಯಾಗಿ ಸಂಪೂರ್ಣ ಅವರ ಜೀವನ ನಾಶ ಆಗತಕ್ಕಂಥ ಈ ಮಕ್ಕಳು ಕೂಡ ಈ ರೈಲ್ವೆ ಟ್ರ್ಯಾಕ್ಗಳಲ್ಲಿ ಬದಿಯಲ್ಲಿ ಬೇರೆ ಬೇರೆ ಚಿಂದಿ ಆಯ್ತಕ್ಕಂಥ ಕೆಲಸಗಳನ್ನ ಮಾಡಿಕೊಂಡು ಆ ರೀತಿಯ ಮಕ್ಕಳನ್ನ ತಂದು ಅವರಿಗೆ ಅವರ ಪ್ರತಿಭೆಗಳನ್ನ ಗುರುತಿಸಿ ಯಾವ ಒಂದು ಅವರಿಗೆ ಮಾರ್ಗದರ್ಶನ ಇಲ್ಲ ಯಾವ ರೀತಿಯ ಟ್ರೈನಿಂಗ್ ಕೊಟ್ಟರೆ ಮುಂದೆ ಈ ದೇಶದ ಒಂದು ಒಳ್ಳೆಯ ಪ್ರಜೆ ಆಗ್ಬೋದು, ಅಲ್ಲ ಈ ವ್ಯಕ್ತಿ ನಿರ್ಮಾಣದಿಂದ ದೇಶ ನಿರ್ಮಾಣ ಮಾಡ್ಬೋದು ಅಂತಕ್ಕಂಥ ಒಂದು ದೊಡ್ಡ ಉದ್ದೇಶವನ್ನು ಇಟ್ಕೊಂಡು ಈ ಸಂಸ್ಥೆ ಈಗಾಗಲೇ 25 ವರ್ಷಗಳನ್ನ ಪೂರೈಸಿದೆ. ಮೊನ್ನೆ ಕೂಡ ಅವರು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರ್ಸಂಘ ಚಾಲಕರು ಬಂದು 25 ವರ್ಷದ ಸಿಲ್ವರ್ ಜುಬಿಲಿ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಇದರಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ, ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಪ್ರಚಾರಕರು ಇದರಲ್ಲಿ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ ಈ ನೆಲೆ ಫೌಂಡೇಶನ್ಗೆ. ಹಾಗಾಗಿ ಇದು ಒಂದು ಶಿಸ್ತುಬದ್ಧವಾಗಿ ದೇಶ ನಿರ್ಮಾಣ, ವ್ಯಕ್ತಿ ನಿರ್ಮಾಣದ ಜೊತೆಗೆ ದೇಶ ನಿರ್ಮಾಣವನ್ನು ಮಾಡ್ತಕ್ಕಂಥ ಸಂಸ್ಥೆ. ಈ ಒಂದು ಸಂಸ್ಥೆಗೆ ಈ ಮೂಲತ್ವ ಫೌಂಡೇಶನ್ ಅವರು ಪ್ರಶಸ್ತಿಯನ್ನ ಈ ಬಾರಿ ಕೊಡ್ತಕ್ಕಂಥದ್ದು ಬಹಳ ಒಂದು ಹೆಮ್ಮೆ ಮತ್ತು ಗೌರವಯುತವಾದ ಪ್ರಶಸ್ತಿ ಅಂತ ನಾನು ಹೇಳ್ಬೋದು. ಧನ್ಯವಾದ.